ಶ್ರೀ ಗುರುಭ್ಯೋ ನಮಃ. ಎಲ್ಲ ವೀಕ್ಷಕರಿಗೂ ನಮಸ್ಕಾರ. ಗ್ರಾಚಾರ ಪರಿಹಾರ ಚಾನೆಲ್ನ ವಾರ ಭವಿಷ್ಯ ಕಾರ್ಯಕ್ರಮಕ್ಕೆ ಸ್ವಾಗತ. ಈಗ ಮೀನರಾಶಿಯವರಿಗೆ ಈ ವಾರ ಹೇಗಿದೆ ಅಂತ ಸಂಕ್ಷಿಪ್ತವಾಗಿ ನೋಡೋಣ ಬನ್ನಿ. ಮೀನರಾಶಿಯವರಲ್ಲಿ ಬಹುತೇಕ ಜನರು ಕಳೆದ 2-3 ತಿಂಗಳಿಂದ ಸಾಕಷ್ಟು ಸಂಕಷ್ಟದಲ್ಲಿದ್ದೀರಿ. ಅನೇಕರಿಗೆ ಉದ್ಯೋಗದಲ್ಲಿ ಕೂಡ ಅಡಚಣೆ, ಕಿರಿಕಿರಿ ಮುಂತಾದವೆಲ್ಲ ಆಗ್ತಾಯಿದೆ. ಆದರೆ ಈ ವಾರ ಅಂತಹ ಅನೇಕ ತೊಂದರೆಗಳು ನಿವಾರಣೆ ಆಗಲಿದೆ. ನಿಮಗೆ ತುಂಬಾ ಶುಭ ಸುದ್ದಿ ಸಿಗುತ್ತೆ. ಶುಭ ಫಲಗಳು, ನೀವು ಮಾಡಿದಂತಹ ಕಾರ್ಯಗಳಿಗೆ ಒಳ್ಳೆಯ ಫಲಗಳು ನಿಮಗೆ ಈ ವಾರ ಸಿಗುತ್ತೆ, ನಿಮಗಾಗಿ ಕಾದಿದೆ ಅಂತ ಹೇಳಬಹುದು. ಇನ್ನು ನೀವು ಕೈಗೊಂಡಂತಹ ಎಲ್ಲ ಕೆಲಸಗಳಲ್ಲಿ ಜಯ ನಿಮ್ಮದೇ ಆಗುತ್ತೆ. ಧನಲಾಭ ಕೂಡ ನಿಮಗಾಗಿ ಕಾದಿದೆ. ಆದರೆ ಆರೋಗ್ಯದಲ್ಲಿ ಮಾತ್ರ ಸ್ವಲ್ಪ ಕೊಂಚ ಏರುಪೇರಾಗಲಿದೆ. ಇದ್ರ ಬಗ್ಗೆ ಕೂಡ ನೀವು ಗಮನವನ್ನು ಕೊಡಬೇಕು. ಮತ್ತು ಬಂಧುಗಳ ಜೊತೆಗೆ ವೈಮನಸ್ಯ ಅಥವಾ ವಿರಸಗಳು ಉಂಟಾಗ್ತಕ್ಕಂಥ ಸಾಧ್ಯತೆ ಇದೆ. ಹೀಗಾಗಿ ಸ್ವಲ್ಪ ಅಂತರ ಕಾಯ್ದುಕೊಂಡು ಅಥವಾ ಎಷ್ಟು ಬೇಕೋ ಅಷ್ಟೇ ಮಾತಾಡಿಕೊಂಡು ಇರಿ. ಇದರಿಂದ ಎಲ್ಲರಿಗೂ ಕೂಡ ಒಂದು ರೀತಿ ಒಳ್ಳೆಯದೇ. ಮತ್ತು ಈ ವಾರ ನಿಮಗೆ ಇವತ್ತಿಂದ ಹಿಡಿದು ಇನ್ನು 20ನೇ ತಾರೀಕುವರೆಗೂ ಒಂದು ಒಳ್ಳೆಯ ಸುಗ್ರಾಸ ಭೋಜನವನ್ನು ನೀವು ಆವಾಗವಾಗ ಸವಿತಿರ್ತೀರ. ಅಂದರೆ ಮೃಷ್ಟಾನ್ನ ಭೋಜನ ಕೂಟ ಅಂತ ಹೇಳ್ಬೋದು. ಬಂಧು ಮಿತ್ರರ ಜೊತೆಯಲ್ಲಿ ನೀವು ಈ ಸುಗ್ರಾಸ ಭೋಜನವನ್ನು ಸವಿತೀರ ಅಂತ ಹೇಳ್ಬೋದು. ಇದಿಷ್ಟು ಮೀನರಾಶಿಯವರಿಗೆ ಈ ವಾರದ ಭವಿಷ್ಯ, ಸಂಕ್ಷಿಪ್ತ ಭವಿಷ್ಯ. ಎಲ್ಲ ಮೀನರಾಶಿಯ ಎಲ್ಲ ವೀಕ್ಷಕರಿಗೂ ಸಹ ಶುಭವಾಗಲಿ, ಒಳ್ಳೆಯದಾಗಲಿ. ಲೋಕಾ ಸಮಸ್ತ ಸುಖಿನೋ ಭವಂತು, ಸರ್ವಂ ಸನ್ಮಂಗಲಾನಿ ಭವಂತು. ಶ್ರೀಕೃಷ್ಣಾರ್ಪಣಮಸ್ತು.